ಎಲ್ಲ ಈ ಥರ ಎಲ್ಲ ನೋಡ್ತಾ ಇದ್ದರೆ ನನ್ನ ಸೈಕಲ್ ಪ್ರಾಬ್ಲಮ್ಸು, ಸೈಕಲ್ ಜರ್ನಿ ಮಾಡೋಕ್ಕೆ ಭಯ ಆಗುತ್ತೆ. ನನ್ನ ಚಾನಲ್ಗೆ
ಸಿಗದ ನಿನ್ನೆಯ ಸಿಗುವ ನಾಳೆಯ ಮಧ್ಯೆ ಸಿಕ್ಕಿರುವ ಈ ಕ್ಷಣ ಸುಂದರವಾಗಿಸಿಕೊಳ್ಳಿ.
ನನ್ನ ಟೈರು ಟ್ಯೂಬು ಫಸ್ಟ್ ಟೈಮು ಒಡೆದೋಯ್ತು. ಟೈರು ಟ್ಯೂಬ್ ಎರಡೂ ಕೂಡ ಒಡೆದೋಯ್ತು. ಸೈಕಲ್ ಶಾಪ್ ಎಲ್ಲಿದೆಯೋ ಗೊತ್ತಿಲ್ಲ. ಇವಾಗ ಏನು ಮಾಡ್ಬೇಕಂತ ಗೊತ್ತಿಲ್ಲ. ಲಿಫ್ಟ್ ಯಾರನ್ನ ಕೇಳಿದ್ರೆ ನಿಲ್ಸಲ್ಲ, ಯಾಕಂದರೆ ನನ್ನ ಸೈಕಲ್ಲು ತುಂಬ ವೆಯ್ಟ್ ಇದೆ ಅಲ್ವಾ, ಯಾರೂ ನಿಲ್ಸಲ್ಲ. ಇಲ್ಲಿ ನೋಡ್ಬೋದು ಒಡೆದೋಗಿರೋದು. ಇವಾಗ ತಳ್ಕೊಂಡು ಹೋಗ್ಬೇಕು. ಸೈಕಲ್ ಶಾಪ್ ಎಲ್ಲಿದ್ರೆ ಅಲ್ಲಿ ಅಲ್ಲಿವರೆಗೂ. ಅಲ್ಲೇ ಇರು, ನಾನು ಮತ್ತೆ ಬಂದು ಟೈರ್ನ ತಗೊಬರ್ತೀನಿ ನಿನಗೋಸ್ಕರ. ತಗೊಬಂದು ಮತ್ತೆ ಹೋಗೋಣ ನಾವು ಮುಂದಕ್ಕೆ, don't worry. Tube tyre ಆದರೆ ಸಿಕ್ಕಿದೆ. 10 ಕಿಲೋಮೀಟ್ರ್ ಇಲ್ಲಿಂದ ಮತ್ತೆ ಹಿಂದಕ್ಕೆ ಹೋಗ್ಬೇಕು. ಇವಾಗ 10 ಕಿಲೋಮೀಟ್ರ್ ಏನಲ್ಲ ನಾವು ಹೋಗ್ಬೇಕು, ಹೋಗೋಣ.
ಇಗೋ ಇದಾದರೆ ಚಿಕ್ಕ ಆಟ ಆದರೆ ಸಿಕ್ಕಿದೆ ನನಗೆ. ಇದಾದರೆ ಬಿಡುತ್ತಂತೆ ನನಗೆ ಇವಾಗ 10 ಕಿಲೋಮೀಟ್ರು. ಸರಿ ಹೋಗೋಣ.
ತುಂಬ ದಿನಗಳ ನಂತರ ಮತ್ತೆ ಟೈರ್ ಒಡೆದೋಯ್ತು. ಟೈರೆಲ್ಲ ಒಡೆದೋಗಿದೆ. ಹೊಸ ಟೈರ್ ತಗೊಬಂದೆ. 10 ಕಿಲೋಮೀಟ್ರ ಮುಂದೆ ಊರಿಗೆ ಹೋಗಿ. ಎಷ್ಟೊಂದು ನೀರು ಹೋಗ್ತಿದೆ ಅಂದರೆ ಮಳೆ ಬಿದ್ದಿರೋದಕ್ಕೆ, ನಿನ್ನೆ ಬಿತ್ತಲ್ವಾ, ಅದಕ್ಕೆ ಎಷ್ಟೊಂದು ನೀರು ಹೋಗ್ತಿದೆ ನೋಡಿ. ತುಂಬ ನೀರು ಇತ್ತ ಕಡೆ ಹೆವಿ ಫಾಸ್ಟಾಗಿ ಹೋಗ್ತಿದೆ ಮಳೆ ಬಿದ್ದಿರೋದಕ್ಕೆ. ಯಾವುದು ನೋಡಿ ಮನೆನೋ ಅರಮನೆನೋ ಯಾವ ಥರ ಕಟ್ಟಿದ್ದಾರೆ ಅಂತ.
ಇವಾಗ ಏನು ನೋಡ್ತಾ ಇದ್ದೀರಾ, ಇದು ಗುರುದ್ವಾರ ಸರ್ದಾರ್ಜಿ ಅವ್ರದ್ದು. ಇಲ್ಲೇ ನಾನು ನೈಟು
ಇದೇ ಗುರುದ್ವಾರಲ್ಲಿ ನಾನು ನೈಟ್ ಇದ್ದಿದ್ದು. ಈಗ ನಾವು ಯಾವ ನದಿ ಹತ್ರ ಇದ್ದೀವಿ ಅಂದರೆ ದೇವ ರಿವರ್, ಉತ್ತರ ಪ್ರದೇಶ್. ನೋಡೋಣ ನದಿ ಹೇಗಿದೆ ಅಂತ ನಾವು ನೋಡೋಣ ಇವಾಗ. ನೋಡ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿದೆ.
ನೈಟ್ ಜರ್ನಿ ಒಂಥರ ಥ್ರಿಲ್ ಕೊಡುತ್ತೆ, ಆದರೆ ನನ್ನ ಹತ್ರ ಸರಿಯಾಗಿ ಲೈಟ್ ಕೂಡ ಇಲ್ಲ.
ಇವತ್ತು 39ನೇ ದಿನ. ನಾವೆಲ್ಲಿದ್ದೀವಿ ಅಂದರೆ ಉತ್ತರಾಖಂಡ್ ಬಾರ್ಡರ್. ಇನ್ನು ಸ್ವಲ್ಪ 200 ಮೀಟರ್ಸ್ ಹೋಗಬೇಕು. ಈ ಗಾಡಿಗಳೆಲ್ಲ ನಿಲ್ಸಿರೋದು ಅದಕ್ಕೆ, ಬಾರ್ಡರ್ ಚೆಕಪ್ಗೆ. ಇಲ್ಲೆಲ್ಲ ಚೆಕ್ ಮಾಡಿಕೊಂಡು ಮತ್ತೆ ಅವರೆಲ್ಲ ರಿಸಿಪ್ಟ್ ತಗೊಂಡು ಮುಂದೆ ಹೋಗ್ತಾರೆ. ಎಲ್ಲ ಬಾರ್ಡರ್ ಚೆಕಪ್ಗೆ ಎಷ್ಟು ಗಾಡಿಗಳು ನಿಂತಿ. ಇದೆಲ್ಲ ಉತ್ತರಾಖಂಡ್ ಬಾರ್ಡರ್ ಪೊಲೀಸ್ ಚೆಕಪ್. ಇಲ್ಲಿಂದ 1 ಕಿಲೋಮೀಟ್ರಿಂದ ನಿಲ್ಲಿಸಿದ್ದಾರೆ ಇಂಥ ಲಾರಿಗಳನ್ನೆಲ್ಲ. ಫೈನಲಿ ಉತ್ತರಾಖಂಡ್ಗೆ ರೀಚ್ ಆದ್ವಿ, ತುಂಬ ಖುಷಿ ಆಗ್ತಿದೆ. 7ನೇ ರಾಜ್ಯ. ಓಕೆ, ಸೊ ಫೈನಲಿ ಬಿಸಿಲೆಲ್ಲ ಹೊಲ್ಟೋಯ್ತು, ಉತ್ತರ ಪ್ರದೇಶ್ ಬಿಟ್ಬಿಟ್ವಲ್ವಾ, ಇವಾಗ ಉತ್ತರಾಖಂಡ್ಗೆ ಬಂದಿದ್ದೀವಿ. ನೋಡ್ಬೋದು ವೆದರ್ ಎಲ್ಲ ತುಂಬ ಕೂಲಾಗಿದೆ. ಎಷ್ಟು ಕಿಲೋಮೀಟ್ರ್ ಬೇಕಾದರೂ ಇವಾಗ ಸೈಕಲಲ್ಲಿ ಜರ್ನಿ ಮಾಡ್ಬೋದು ಆರಾಮ್ಸೆ ಆಗಿ. ನೋಡ್ಬೋದು ವೆದರ್ ಎಷ್ಟು ಕೂಲಾಗಿದೆ ಅಂತ.
ಇವಾಗ ನಾನು ಹಿಂದೆ ನೋಡ್ತಾ ಇರೋದು ಸರ್ದಾರ್ ಜಿ ಕಾ ಗುರುದ್ವಾರ ಇದು. ಅಕಸ್ಮಾತ್ ನಮ್ಮ ಕನ್ನಡಿಗರು ಏನಾನ ಬೈಕಲ್ಲಿ ಸೈಕಲಲ್ಲಿ ಟ್ರಾವೆಲಿಂಗ್ ಮಾಡಿದ್ರೆ ನಿಮಗೆ ಪೆಟ್ರೋಲ್ ಬಂಕ್ ಸಿಕ್ಕಿಲ್ಲ ಅಂದರೆ ಇಂಥ ಪ್ಲೇಸಲ್ಲಿ ಉಳ್ಕೋಬೋದು. ಯಾಕಂದರೆ ನಾನು ಒಂದಿನ ಆಗಲೇ ಉಳ್ಕೊಂಡಿದ್ದೆ. ಎಲ್ಲ ಫುಡ್ಡೆಲ್ಲ ಅವರೇ ನೋಡ್ಕೊತಾರೆ. ಆರಾಮ್ಸಾಗಿ ಉಳ್ಕೋಬೋದು. ಅವ್ರನ್ನ ಕೇಳಿದ್ರೆ ಪರ್ಮಿಷನ್ ಕೊಡ್ತಾರೆ. ಪ್ರತಿಯೊಂದು ಗುರುದ್ವಾರದಲ್ಲೂ ಕೂಡ ಕೊಡ್ತಾರೆ. ಈ ಕಡೆ ನಾರ್ತ್ ಇಂಡಿಯಾ ಕಡೆ ತುಂಬ ಸಿಗ್ತಾ ಇದೆ. ಆದರೆ ಈ ಥರ ಮರಗಳನ್ನೆಲ್ಲ ಕಡ್ದು ಬಿಟ್ಟರೆ ಆ ಥರ ಅಸ್ಲು ಈ ಕಡೆ ಕೂಡ ನಮ್ಮ ಕಡೆ ಥರ ಆಗೋಗುತ್ತೆ. ನೀರು ಸಿಗದೆ ತುಂಬ ಕಷ್ಟಪಡಬೇಕಾಗುತ್ತೆ ಈ ಥರ ಮರಗಳನ್ನ ಕಡಿದ್ರೆ. Save trees, save the world. Government ಹೇಳ್ತೈತೆ ಕಡಿಬೇಡ್ರಿ ಕಡಿಬೇಡ್ರಿ ಅಂತ. ಇದು ರಿಸರ್ವ್ ಫಾರೆಸ್ಟು, ಆದರೆ ಗೌರ್ಮೆಂಟೇ ಕಡ್ದ್ಬಿಟ್ಟೈತೆ ನೋಡಿ ಎಲ್ಲ ಮರಗಳನ್ನ. ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಇವತ್ತು 40ನೇ ದಿನ ಚಿಕ್ಕಬಳ್ಳಾಪುರದಿಂದ ಕೇದಾರನಾಥ ಸೈಕಲ್ ಯಾತ್ರ. ನಾನಿವಾಗ ರಾತ್ರಿ ಮಲಗಿದ್ದಿದ್ದು ಇಲ್ಲೇ. ನಾನು ಒಂದು ಪೆಟ್ರೋಲ್ ಬಂಕ್ನಲ್ಲಿ ಮಲಗಿದ್ದೆ. ಪೆಟ್ರೋಲ್ ಬಂಕ್ನಲ್ಲಿ ಅಲ್ಲಿ ಸೊಳ್ಳೆಗಳೆಲ್ಲ ಕಡಿತವೆ ಅಂದ್ಬಿಟ್ಟು ನನ್ನ ಇಬ್ಬರು ಹುಡುಗರು ಬಂದುಬಿಟ್ಟು ನೋಡಿಬಿಟ್ಟು ಮನೆಗೆ ಕರ್ಕೊಬಂದರು. ಅವರು ಇವರೇ ಸೂರಜ್ ಭಯ್ಯ, ಮತ್ತು ಇನ್ನೊಬ್ರು ಇದ್ದಾರೆ, ಇನ್ನೊಬ್ರು ಬ್ರೋ. ಹಾಯ್. ಇವರಿಬ್ಬರು ಸೇರಿ ನನ್ನ ಅವ್ರ ಮನೆಗೆ ಕರ್ಕೊಬಂದರು. ನಮ್ಮ ಮನೆಯಲ್ಲಿ ಇರ್ರಿ ಇವತ್ತು ನೈಟ್ಗೆ, ಸೊಳ್ಳೆಗಳೇನು ಕಡಿಯಲ್ಲ, ಚೆನ್ನಾಗಿ ನಿದ್ರೆ ಮಾಡಿ ಹೋಗಿ ಅಂದರು. ಅದಕ್ಕೋಸ್ಕರ ನಾನು ಬೇರೆ ಆಲೋಚನೆ ಮಾಡದೆ ಬಂದುಬಿಟ್ಟೆ ಇಲ್ಲಿಗೆ. ಇಲ್ಲಿ ತುಂಬ ಫ್ಯಾನೆಲ್ಲ ಕೊಟ್ಟಿದ್ದರು. ಆಚೆ ಕಡೆ ಮಲ್ಕೊಂಡಿದ್ದೆ. ನನಗೆ ಅಂಥ ಪೆಟ್ರೋಲ್ ಬಂಕಲ್ಲಿ ಸೇಫ್ಟಿ ಇರುತ್ತೆ ಗೊತ್ತು, ಬಟ್ಟು ಇವ್ರು ಕೇಳಿದ್ದಕ್ಕೋಸ್ಕರ ಹಿಂದೆ ಮುಂದೆ ಯೋಚನೆ ಮಾಡದೆ ಕೂಡ ಬಂದುಬಿಟ್ಟೆ ನಾನು. ಇಲ್ಲಿ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಪ್ರಕೃತಿಯ ವೈಬೆಲ್ಲ. ಸೊ ಇವಾಗ ಮಾರ್ನಿಂಗು 6:30 ಆಗಿದೆ. ಇವಾಗ ಇಲ್ಲಿಂದ ಹೊರಡಬೇಕು. ಇನ್ನು 400 ಕಿಲೋಮೀಟ್ರ್ ಇದೆ. ಇನ್ನು ತುಂಬ ಚೆನ್ನಾಗಿ ನೋಡ್ಕೊಂಡಿದ್ರು ಈ ಫ್ಯಾಮ್ಲಿ ನನ್ನ. ಇವ್ರಿಗೆ ತುಂಬ ಧನ್ಯವಾದಗಳು. ನನ್ನ ಡ್ರಾಪ್ ಮಾಡೋಕ್ಕೆ ಇಬ್ಬರು ಬರ್ತಾವ್ರೆ. ನನಗಂತೂ ಈ ನೇಚರ್ನ ನೋಡ್ತಾ ಇದ್ರೆ ಇಲ್ಲೇ ಇದ್ಬಿಡ್ಬೇಕು ಅನಿಸುತ್ತೆ. ಆಗಿದೆ ಉತ್ತರಾಖಂಡ್ ನೇಚರ್. ಇಲ್ಲಿ ಎಷ್ಟು ಗ್ರೀನರಿ ಆಗಿದೆ ನೋಡಿ, ರೋಡ್ಸ್ ಎಲ್ಲ ಎಲ್ಲ ನೋಡ್ಬೋದು. ಫುಲ್ ಮಳೆ ಉತ್ತರಾಖಂಡ ಫಾರೆಸ್ಟ್ ಏರಿಯಾನಲ್ಲಿ ಎಷ್ಟು ಮಳೆ ಬರ್ತಿದೆ ಅಂತ ನೀವು ಎಲ್ಲ ನೋಡ್ಬೋದು. ನಾನಾದರೆ ಇಲ್ಲಿದ್ದೀನಿ. ಫುಲ್ ಜೋರಾಗಿ ಮಳೆ.
ನೋಡಿ, ಪ್ರಕೃತಿಯ ವೀಕ್ಷಣೆಗಳು ನೋಡಿ. ಟ್ರಾವೆಲ್ ಮಾಡಬೇಕಂದ್ರೆ ಯಾವ ಈ ಥರ ಇರುತ್ತೆ ನೀವು ಟ್ರಾವೆಲ್ ಮಾಡಿದ್ರೆ ನಿಮಗೆ.
ಇವಾಗ ಸಿಗ್ತಾ ಇರೋ ಖುಷಿನೇ ಬೇರೆ. ನೋಡಿ, ಮಳೆನಲ್ಲಿ ಒಂದು ಫಾರೆಸ್ಟ್ನಲ್ಲಿದ್ದೀನಿ. ಮಳೆ ಬರ್ತಾ ಇದೆ ಅಂತ ನನ್ನ ರೈಡ್ನ ಸ್ಟಾಪ್ ಮಾಡಿದ್ದೀನಿ. ಮಳೇಲಿ ಹೋಗೋಕ್ಕಾಗಲ್ಲ, ಅದಕ್ಕೋಸ್ಕರ ನನ್ನ ಸೈಕಲ್ ಆದರೆ ಅಲ್ಲಿದೆ. ಎಷ್ಟು ಚೆನ್ನಾಗಿದೆ ನೋಡ್ಬೋದಲ್ಲ. ಆ ಅಣ್ಣವರು ಗಾಡಿ ಏನೋ ಪ್ರಾಬ್ಲಮ್ ಆಗಿದೆ. ಅಲ್ಲಿ ಹಿಂದೆ ಅಣ್ಣವರ ಬೈಕ್ನ ಏನೋ ಪ್ರಾಬ್ಲಮ್ ಆಗಿದೆ, ಬೈಕ್ಗೆ ಪಂಪ್ ಏನೋ ಬೇಕಂತ, ಸೈಕಲ್ ಪಂಪು. ನೋಡಿ, ಏರ್ ಹೊಡೆದು ನೋಡೋಣ ನಿಲ್ಲುತ್ತೇನೆ ಅವ್ರದ್ದು. ನಲ್ಲಿರುವ ಪ್ರಾಣಿ ಪಕ್ಷಿಗಳಿಗೆಲ್ಲ ನೀರಿಗೋಸ್ಕರ ಇದನ್ನು ಮಾಡಿರೋದು. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇದರಲ್ಲಿ ನೀರು ಇರ್ತಾವಲ್ವ, ಪ್ರಾಣಿ ಪಕ್ಷಿಗಳೆಲ್ಲ ಬಂದು ಇಲ್ಲೇ ಕುಡಿದು ಮತ್ತೆ ಈ ಕಾಡಿನೊಳಗಡೆ ಹೊರಟೋಗ್ತವೆ. ವ್ಯೂ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಯಾವುದೋ ನದಿ ಇದು ಎಲ್ಲ, ಇವಾಗ ನೀರಿಲ್ಲ ಅಷ್ಟೇ. ಎಷ್ಟು ಚೆನ್ನಾಗಿದೆ. ಇಲ್ಲಿ ಎಷ್ಟು ಚೆನ್ನಾಗಿದೆ ನೋಡ್ಬೋದು ನದಿ. ಇವಾಗ ನೀರು ಬರ್ತಿಲ್ಲ ಸದ್ಯಕ್ಕೆ, ಆದರೆ ತುಂಬ ಬ್ಯೂಟಿಫುಲ್ ಆಗಿದೆ ಇದು. ಉತ್ತರಾಖಂಡ್ನ ಫಾರೆಸ್ಟ್ನಲ್ಲಿ ಒಬ್ಬನೇ ಜರ್ನಿ. ಎಷ್ಟು ಚೆನ್ನಾಗಿದೆ ನೇಚರ್ ಎಲ್ಲ ನೋಡ್ಬೋದು ನೀವು. ತುಂಬ ಕಡಿಮೆ ಕಡಿಮೆ ಓಡಾಡ್ತಾ ಇದೆ ಗಾಡಿಗಳು, ವೆಹಿಕಲ್ಸ್ ಎಲ್ಲ ಇಲ್ಲಿ. ಆದರೂ ಭಯ ಏನಿಲ್ಲ, ತುಂಬ ಚೆನ್ನಾಗೈತೆ ನೇಚರ್ ಮಾತ್ರ ಸಖತ್ತಾಗೈತೆ. ಇವೆಲ್ಲ ಅಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಸುಂದರವಾಗಿದೆ ಕಲ್ಲುಗಳು ಎಲ್ಲ ಎಲ್ಲ ಅದೇ ಥರನೇ ಇದ್ದಾವೆ ಕಲ್ಲುಗಳು ಇತ್ತ ಕಡೆ ಉತ್ತರಾಖಂಡದಲ್ಲಿ. ನಮ್ಮ ಕಡೆ ಆದರೆ ಒಂಥರ ಕಪ್ಪು ಕಲ್ಲು, ಬೇರೆ ಬೇರೆ ಡಿಫ್ರೆಂಟ್ ಕಲ್ಲು ಸಿಗುತ್ತೆ. ಇಲ್ಲಿ ನೋಡ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ದಟ್ಟವಾದ ಕಾಡಿದು, ಅದ್ರೊಳಗಡೆ ಬರ್ತಿರೋ ನೀರು ಅವೆಲ್ಲ. ಇವಾಗ ಸ್ವಲ್ಪ ನೀರು ಕಡಿಮೆ ಆಗಿದೆ, ಬರ್ತಾ ಇಲ್ಲ. ಸೊ ನೇಚರ್ ಮಾತ್ರ ಸಖತ್ತಾಗಿದೆ ಇಲ್ಲಿ. ಇಲ್ಲೆಲ್ಲ ನೋಡ್ಬೋದು.
ಸುಂದರವಾದ ಕಲ್ಲುಗಳಿಲ್ಲಿ ತುಂಬ ಕಲರ್ಫುಲ್ಲು, ಕಲರ್ ಕಲರ್ ಆಗಿದ್ದಾವೆ ಇಲ್ಲಿ ಕಲ್ಲುಗಳು ಕೂಡ.
ನಮ್ಮ ಭೋಲೆನಾಥ್ನ ಚಿಕ್ಕ ಮಂದಿರ ಇದೆ ನೋಡಿ, ಎಷ್ಟು ಸಖತ್ತಾಗಿ ಸಖತ್ತಾಗಿ ಕಟ್ಟಿದ್ದಾರೆ ಅಂತ. ಮತ್ತು ನಮ್ಮ ಆಂಜನೇಯ ಸ್ವಾಮಿ.
ಇವಾಗ ನೋಡಿ ಆ ಬೆಟ್ಟಗಳನ್ನ ಹತ್ಕೊಂಡು ಹೋಗ್ಬೇಕು ಇವಾಗ ನಾವು. ತುಂಬ ಕಷ್ಟ ಆಗ್ತಿದೆ, ಬಿಸಿಲು ಸ್ವಲ್ಪ ಇದೆ, ಆದರೂ ಹೋಗೋಣ. ನೇಚರೆಲ್ಲ ನೋಡ್ಬೋದು ಎಷ್ಟು ಎಷ್ಟು ಸುಂದರವಾಗಿದೆ ಬೆಟ್ಟಗಳು ಇತ್ ಕಡೆ ಅಂತ. ಅಲ್ಲ, ಎಷ್ಟು ಹೈಟ್ ಇದೆ ರೋಡೆಲ್ಲ ನೋಡ್ಬೋದು. ಇನ್ನು ನೀರೆಲ್ಲ ಹೋಗಿ ಹೋಗಿ ಎಷ್ಟು ಹೆಂಗಾಗಿದೆ ನೋಡಿ ಬಂಡೆ ಎಲ್ಲ. ಇಲ್ಲಿ ನೋಡಿ ವ್ಯೂ ಅಂದರೆ ಇದ್ದು. ಆ ಮನೆಗಳಲ್ಲಿ ಇರ್ಬೇಕಂದ್ರೆ ಏನು ಅದೃಷ್ಟ ಮಾಡಿರ್ತಾರೋ, ಹೆಂಗಿದೆ ನೋಡಿ ಬೆಟ್ಟಗಳ ಮಧ್ಯೆ ಮನೆಗಳು. ನಮ್ಮ ಸೈಕಲ್ ಆದರೆ ಅಲ್ಲಿದೆ, ಇವಾಗ ಹೋಗೋದೆ. ಗಾಡಿಗಳು ಬರ್ತಿದ್ದಾವೆ ನೋಡಿ ಎಷ್ಟು. ನಾವಂತೂ ತುಂಬ ಕೆಳಗಡೆಯಿಂದ ಬಂದಿದ್ದೀವಿ ಇವಾಗ ಈ ಹೈಟ್ಗೆ. ಘಾಟ್ ಸೆಕ್ಷನ್ನ ಮತ್ತು ಅಲ್ಲಿ ಇಲ್ಲೊಂದು ಊರು ಕೂಡ ಇದೆ, ಅದನ್ನು ಹತ್ಕೊಂಡು ಬಂದಿದ್ದು. ತುಂಬ ಸುಸ್ತಾಗೋಯ್ತು. ಅಲ್ಲೆಲ್ಲ ನೋಡ್ಬೋದು ಯಾವ ಥರ ಬರ್ತಾ ಇದ್ದಾವೆ ಗಾಡಿಗಳಂತ. ಜಸ್ಟ್ ಮಿಸ್ ಆದರೆ ಕೆಳಗಡೆ ಹುಷಾರಾಗಿ ಓಡಿಸ್ಬೇಕಿಲ್ಲೆಲ್ಲ. ಹಾಂ, ನಮ್ಮ ಸೈಕಲ್ ಆದ್ರೆ ಇಲ್ಲಿದೆ. ಹೋಗಕ್ಕೆ ತುಂಬ ಭಯ ಆಗ್ತಿದೆ, ಯಾಕಂದರೆ ಇಷ್ಟು ಚಿಕ್ಕ ರೋಡಲ್ಲಿ ಸೈಕಲ್ ಹೋಗಕ್ಕೆ ತುಂಬ ಭಯ. ನೋಡಿ ಗಾಡಿಗಳು ಒನ್ ವೇ ಟು ವೇ ಎಲ್ಲ ಇದರಲ್ಲೇ ಇಷ್ಟೇ ಎಷ್ಟಿದೆ ರೋಡು. ಆದರೂ ಈ ವ್ಯೂ ನೋಡೋಕೆ ತುಂಬ ಅದ್ಭುತವಾಗಿದೆ. ಚಿಕ್ಕ ರೋಡು, ಅಲ್ಲೆಲ್ಲ ನೋಡ್ಬೋದು ಮನೆಗಳು ಕೂಡ ಇದಾವೆ ಅಲ್ಲಿ. ಅಲ್ಲಿ
ಇದುವರೆಗೂ ನನ್ನ ವಿಡಿಯೋನ ನೋಡಿದಂತಹ ನಿಮಗೆಲ್ಲ ಧನ್ಯವಾದಗಳು. ಇದಕ್ಕಿನ್ನ ಅದ್ಭುತವಾದ ಸುಂದರವಾದ ಪ್ಲೇಸ್ಗಳು ಉತ್ತರಾಖಂಡದಲ್ಲಿ ಮುಂದೆ ಸಿಗುತ್ತೆ, ಘಾಟ್ ಸೆಕ್ಷನ್ಗಳು. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಎಲ್ಲ ನೋಡ್ಕೊತಾ ಹೋಗೋಣ. ಎಲ್ಲರಿಗೂ ಬಾಯ್ ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thanks for watching.
ಹೀಗೆ ಸಪೋರ್ಟ್ ಮಾಡ್ತಾ ಇರ್ತೀರಾ ಅಂದ್ಕೊಂಡು ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.